ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನಿಲ್ಲಿ ಗ್ರೀನ್ ಹೋಮ್ ಅಪ್ಲಯನ್ಸ್ ಅಂತ ಫ್ಯಾಕ್ಟ್ರಿ ಸೇಲ್ಸು ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಮೆಟೀರಿಯಲ್ ಕೂಡ ಎಲೆಕ್ಟ್ರಿಕಲ್ ಐಟಮ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಈ ಅಡ್ರೆಸ್ ಬಂದು ಮಾದನಾಯಕನಹಳ್ಳಿಯಿಂದ ಒಳಗಡೆ ಲೆಫ್ಟ್ ಹೋದರೆ, ಸಂಜಯ್ ಕಂದ್ ರೆಸಾರ್ಟ್ ರೋಡಲ್ಲಿ ಹೋದರೆ ಲೆಫ್ಟು ವಾರ ಹೊಸ್ದಾಗಿ RMC add ಆಗಿದೆ. ಅಲ್ಲಿ ನಗ್ರೂರ್ ಅಂತ ಸಿಗುತ್ತೆ. ಆ ಗೋಡನಲ್ಲೆಲ್ಲ ಈ ರೀತಿ ಸ್ಟೋರ್ ಮಾಡಿರ್ತಾರೆ. ಏನಪ್ಪ ಅಂದರೆ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಡಿಶ್ ವಾಷರ್ ಆಗಿರ್ಬೋದು, ಈ ಥರ ಐಟಮ್ಸ್ ಇಲ್ಲಿ ಸಿಗುತ್ತೆ. ಅಂದರೆ ಫ್ಯಾಕ್ಟ್ರಿಯಿಂದ ಅಂದರೆ ಪ್ರಾಡಕ್ಟ್ ಎಲ್ಲ ರೆಡಿ ಆದಮೇಲೆ ಶೋರೂಮ್ಗೆ ಹೋಗುತ್ತೆ. ಶೋರೂಮ್ಗೆ ಹೋಗ್ದಿರ್ತಕ್ಕಂಥ ಐಟಮ್ಸ್ ಇಲ್ಲಿರುತ್ತೆ. ಯಾಕೆಂದರೆ ಸ್ಮಾಲ್ ಡೆಂಟ್ ಆಗಿರ್ಬೋದು ಅಥವಾ ಸ್ಮಾಲ್ ಸ್ಕ್ರಾಚಸ್ ಆಗಿದ್ದರೆ ಆ ಥರ ಐಟಮ್ಸ್ನ ರಿಜೆಕ್ಟ್ ಅಂತ ಮಾಡಿ ಇಲ್ಲಿ ಗೋಡನ್ನ ಸ್ಟೋರ್ ಮಾಡ್ತಾರೆ. ಆ ಶೋರೂಮಲ್ಲಿ ಇರ್ತಕ್ಕಂಥ ಪೀಸ್ಗೂ ಇಲ್ಲಿಗೂ ಏನಪ್ಪ ವ್ಯತ್ಯಾಸ ಅಂದರೆ, ಡೆಂಟು ಮತ್ತು ಸ್ಕ್ರಾಚಸ್ ಬಿಟ್ಟರೆ ಇನ್ನೇನು ತೊಂದರೆ ಆಗಿರೋದಿಲ್ಲ. ಆಗ ನಮಗೆ ಶೋರೂಮಲ್ಲಿ ರೈಟ್ಗೂ ಈ ರೈಟ್ಗೂ ವ್ಯತ್ಯಾಸ ಇರುತ್ತೆ. ಇಲ್ಲಿ ನಮಗೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಒಂದು ಅಲ್ಲಿ 3 ಲಕ್ಷ, 2 ಲಕ್ಷ ಇರ್ತಕ್ಕಂಥ ಐಟಮ್ಸ್ ಎಲ್ಲ ಇಲ್ಲಿ ಒಂದು ಅಲ್ಲೆಗೂ ಇಲ್ಲಿಗೂ 30,000 ಇಲ್ಲ 40,000 ಕಡಿಮೆನೇ ಇರುತ್ತೆ. ತುಂಬಾ ಚೆನ್ನಾಗಿದೆ ಎಲ್ಲ ಐಟಮ್ಸು ಕೂಡ. ನಾನು ಕೂಡ ಯೂಸ್ ಮಾಡಿ ಕೂಡ ನೋಡಿದ್ದೀವಿ. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಮನೆ ಕಟ್ಟಿದರೆ ಈ ಥರ ಐಟಮ್ಸ್ ಬೇಕು ಅಂದವರು ಇಲ್ಲೊಂದು ಸತಿ ವಿಸಿಟ್ ಮಾಡಿ ನೋಡ್ಬೋದು. ಇವ್ರ ಅಡ್ರೆಸ್ಸು ಮತ್ತು ಫೋನ್ ನಂಬರೆಲ್ಲ ಮೆನ್ಷನ್ ಮಾಡಿರ್ತೀನಿ. ನನಗಂತೂ ತುಂಬ ವರ್ತ್ ಅಂತ ಅನ್ನಿಸ್ತು. ಅದು ಎಲ್ಲಿ ಡೆಂಟಾಗಿದೆ ಅಂತ ಗೊತ್ತೇ ಆಗೋದಿಲ್ಲ, ಆ ಥರ ಆಗಿರುತ್ತೆ. ಆ ಥರ ಐಟಮ್ಸ್ನ ನಾವಿಲ್ಲಿ ತೊಗೊಳ್ಬೋದು. ಅಂದರೆ ಬಜೆಟ್ಟು ನಮಗೆ ಸಾಲ್ಟೇಜ್ ಇರುತ್ತೆ, ನಮಗೆ ಸಾಕು, ಏನಾಗೋದಿಲ್ಲ, ನಮಗೆ ಸ್ಮಾಲ್ ಡೆಂಟ್ ಆಗಿದ್ರು ಅನ್ನೋರು ಈ ಥರ ಯೂಸ್ ಮಾಡ್ಬೋದು. ಇಷ್ಟ ಆಗಿದ್ದರೆ ಫೋನ್ ಮಾಡ್ಕೊಂಡು ಹೋಗಿ, ನೀವು ಫೋನ್ ಮಾಡ್ಕೊಂಡು ಹೋಗ್ಬೋದು. Thank you for watching. Bye bye.